Audio Jungle.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪ ಅಂದ್ರೆ, ರಾಜ್ಯ ಸರ್ಕಾರಕ್ಕೆ ಆಗಿರ್ಬೋದು, ಗೃಹ ಇಲಾಖೆ ಆಗಿರ್ಬೋದು, ಅಬಕಾರಿ ಇಲಾಖೆ ನಾವೊಂದು ಮನವಿ ಸಲ್ಸಕ್ಕೆ ಈಗ ಈ ಪ್ರೆಸ್ ಮೀಟ್ ಕರೆದಿದ್ವು. ಏನಪ್ಪ ಅಂದ್ರೆ, ಅಬಕಾರಿ ಇಲಾಖೆಯೊಳಗೆ ನಮ್ಮ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯದಾಗ ಆಗಿರ್ಬೋದು, ಪ್ರತಿ ಹಳ್ಳಿಯೊಳಗೆ ಅರ್ಧ ಕಿಲೋಮೀಟ್ರಿಗೆ ಒಂದೊಂದು ಅಂಗಡಿಯಾಗ, ಪಟ್ಟಿ ಅಂಗಡಿ ಆಗಿರ್ಬೋದು, ಕಿರಾಣಿ ಅಂಗಡಿ ಆಗಿರ್ಬೋದು, ಅಥವಾ ಡಾಬಾಗಳಾಗಿರ್ಬೋದು, ಅತಿಕ್ರಮವಾಗಿ ಬೇಕಾಬಿಟ್ಟಿಯಾಗಿ ಮುಚ್ಚು ಮರೆ ಇಲ್ಲದೆ ಸರಾಯಿ ಮದ್ಯಪಾನವನ್ನು ಮಾರ್ತಾ ಇದ್ದಾರೆ.
ಲೈಸೆನ್ಸ್ ಇಲ್ಲದ್ದು
ಅದಕ್ಕೆ ಕಡಿವಾಣ ಹಾಕಬೇಕು. ಅಬಕಾರಿ ಇಲಾಖೆ ಆರ್ ಬಿ ತಿಮ್ಮಪ್ಪ ಅವರಿಗೆ ಅವರಿಗೆ ಮನವಿ ಮಾಡ್ಕೋತೀವಿ. ಇನ್ನಿತರ ಜೂಜಾಟದಿಂದ ಯುವಕರು ಆತ್ಮಹತ್ಯೆಗೆ ಶರಣಾಗತ್ತಿರ್ತಾರೆ. ಅದಕ್ಕೆ ಏನು ಗೃಹ ಇಲಾಖೆಯನ್ನು ಕಣ್ಣು ಮುಚ್ಕೊಂಡು ಕುಳಿತಿದೆಯೇನ? ಅದಕ್ಕೆ ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹಾಕ್ಕೇನಿ, ದಯಮಾಡಿ ಇವೆಲ್ಲ ಅತಿಕ್ರಮ ಇದ್ದಿದ್ದು ಬಂದ್ ಆಗದೇ ಹೋದ್ರೆ ನಮ್ಮ ಕರ್ನಾಟಕ ರೈತ ಸಂಘದಿಂದ ಉಗ್ರವಾದ ಹೋರಾಟವನ್ನು ಮಾಡಬೇಕಾಕೈತೆ ಎಂದು ಎಚ್ಚರಿಕೆ ಕೊಡ್ತೇನೆ.
ಗೋಕಾಕ ಆಗಿರ್ಬೋದು, ಮೂಡಲಗಿ ಅಂತ ಏನಿಲ್ಲ, ನಮ್ಮ ಬೆಳಗಾವಿ ಜಿಲ್ಲಾ ಆಗಿರ್ಬೋದು, ಇಡೀ ನಮ್ಮ ಕರ್ನಾಟಕ ರಾಜ್ಯದ ತುಂಬ ಬಂದ್ ಮಾಡತ್ತೇಳಿ ನಾವು ಈ ಆಗ್ರಹ ಮಾಡತ್ತೀವಿ ರೀ.
ಕರ್ನಾಟಕ ತುಂಬ ನಾವು ಇದನ್ನ ಮಾಡೋದು. ಗೋಕಾಕು ಅರಬಾಯಿ ಅಷ್ಟ ಸೀಮಿತ ಇಲ್ಲ, ಇಡೀ
ಹ್ಮ್
ಕರ್ನಾ
ಕರ್ನಾಟಕದಾದ್ಯಂತ ಹೇಳತ್ತೀವಿ ನಾವು. ಕರ್ನಾಟಕ ತುಂಬ ನಾವು ಹಲವು ಕಡೆ ಕರ್ನಾಟಕದಾಗ ಹೋಗಿದ್ವು, ಅಲ್ಲೂ ಅಂಗಡಿಗಳೊಳಗೆ ಮಾರತ್ತಾರ.
ಆಗ್ರಹ ಮಾಡತ್ತೀವಿ.
ಎಲ್ಲ ರೈತ ಸಂಘ ಬೆಂಬಲ ಕೊಡ್ತಾರೇನ್ರಿ ನಿಮ್ಗ ಈ ಹೋರಾಟ ಸಲುವಾಗಿ?
ನೋಡ್ರಿ ಸರ, ಈ ರೈತ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಇವತ್ತು ರಕ್ಷಣಾ ವೇದಿಕೆ ಸಂಘಟನೆಗಳು ಕೂಡ, ಎಲ್ಲ ಸಂಘಟನೆ ಕೂಡ ನಮ್ಮ ಬೆಂಬಲಕ್ಕೆ ಅದಾವು. ಎಲ್ಲರೂ ಕೂಡ ನಮ್ಗೆ ಬೆಂಬಲ ಕೊಡ್ತೀನಿ ಅಂತೇಳಿ ಸೂಚಿಸಿದಾರೆ ಸರ್.
ಈಗ ಇದ್ರ ಮುಂದೆ ಏನ್ ಮಾಡ್ಬೇಕಂತ ನೀವು?
ಸರ, ನಾವು ಸರ್ಕಾರಕ್ಕಾಗಿರ್ಬೋದು, ಆ ಇಲಾಖೆ ಸಚಿವರಿಗೆ ಒಂದು ನಾವು ಮನವಿ ಕೊಡ್ತೇವೆ. ಆ ಮನವಿಗೆ ಏನಾರ ಸ್ಪಂದನೆ ಸಿಗಲ ಇದ್ರ ಹೋದ್ರೆ ನಾವು ಉಗ್ರವಾದ ಹೋರಾಟಕ್ಕೆ ಇಳಿತು ಅಂದೇ ಎಚ್ಚರಿಕೆ ಗಂಟೆಯನ್ನು ಕೊಡ್ತೇವೆ ಸರ್ಕಾರಕ್ಕೆ.
ಮನವಿ ಯಾವಾಗ ಕೊಡ್ತೀರಿ?
ಸರ, ಮನವಿ ಸದ್ಯದಲ್ಲೇ ಅಂದ್ರೆ ನಾವೆಲ್ಲ ರೈತ ಮುಖಂಡರಾಗಿರ್ಬೋದು, ದಲಿತ ಪರ ಮುಖಂಡರಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಇನ್ನೂ ಹಲವಾರು ಸಂಘಟನೆಗಳು ಕೂಡಿ ನಾವು ಎಲ್ಲ ಒಂದು ಮೀಟಿಂಗ್ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ಮನವಿ ಕೊಡೋದಿದ್ದೇವೆ.
ಸದ್ಯದಾಗ ಕೊಡ್ತೀವಿ. ಕನ್ನಡ ಪರ ಸಂಘಟನೆ.
ಈಗ ಸ್ಥಳೀಯ ಶಾಸಕರಿಗೆ ಗಮನ ಅಂತ ಏನು ಗಮನ ಅವರಿಗೆ ತಂದಿಲ್ಲ.
ತಂದಿಲ್ಲ.
ಈ ಮೇನ್ ಏನಪ್ಪ ಅಂದ್ರೆ ಈ ಜಿಲ್ಲಾ ಅಬಕಾರಿ ಆಗಿರ್ಬೋದು, ರಾಜ್ಯ ಅಬಕಾರಿ ಅವರ ಅಥಾರಿಟಿ ಒಳಗೆ ಬರ್ತಾವೆ, ಸ್ಥಳೀಯ ಶಾಸಕರಾಗಿರ್ಬೋದು ಇವ್ರ ತಲೆ ಬರ್ತೈತೆ. ಆದರೆ ನಾನು ನಂಬುದೇನು, ಆ ಹುದ್ದೆಗೆ ಸಂಬಂಧಪಟ್ಟವ್ರು ನಾವು ಕೇಳಬೇಕಾಗುತ್ತೆ.
ಸ್ಥಳೀಯ ಶಾಸಕರೇ ಇದಕ್ಕೆ ಸಂಬಂಧ ಬರಂಗಿಲ್ಲ.
ಸಂಬಂಧ ಇಲ್ಲ.
ಅಬಕಾರಿ ಇಲಾಖೆ ಅದರದ್ದಾದಂಥ ಏನೋ ಅಬಕಾರಿ ಅಧಿಕಾರಿಗಳು ಅದಾರ.
ಆ ಇಲಾಖೆಗಳು ಅದಾವ, ಗೃಹ ಇಲಾಖೆ ಗೃಹ ಇಲಾಖೆ ಆಗಿರ್ಬೋದು, ಅಬಕಾರಿ ಇಲಾಖೆ ಆಗಿರ್ಬೋದು.
ಹಾಂ,
ಅದಕ್ಕೆ ನಾವು ಅವ್ರ ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾವು ಕೇಳಬೇಕಾಕೈತೆ, ಆ ಸಂಬಂಧಪಟ್ಟ ಸಚಿವ್ರನ್ನ ಕೇಳಬೇಕಾಗುತ್ತೆ ನಾವು.
ಅಬ್ ಉದಾಹರಣೆಗೆ ಬೆಳಗಾವಿ ಅಬಕಾರಿ ಆಫೀಸ್ ಐತ್ರಿ, ಆಮೇಲೆ ಚಿಕ್ಕೋಡಿಗೆ ಒಂದು ಐತಿ.
ಆಫೀಸು
ಇವು ಎರಡು ಕೂಡಿ ಇವರ ಇದನ್ನು ತಗೋಬೇಕು. ಇದಕ್ಕೆ
ಇದ್ರಾಗ ಶಾಸಕರ ಪಾತ್ರ ಏನು ಬರಲ್ಲ.
ಶಾಸಕರಿಗೆ ಗಮನಕ್ಕೆ ಏನಿಲ್ಲ, ಶಾಸಕರ ಅವ್ರ ಕೆಲಸ ಅವ್ರು
ಅವರು ಶಾಸಕರು ಏನಪ್ಪ ಅಂದ್ರೆ ಸದಾ ನಮ್ಮ ರೈತರ ಬೆಂಬಲ ಇದಾರೋ, ನಮ್ಮ ಎಲ್ಲ ಸಂಘಟನೆಗಳು ಕ ಬೆಂಬಲ ಸದಾ ಇದ್ದಾರ.
ಬೆಂಬಲ ಅದ.
ಹೋರಾಟ ಸಲುವಾಗಿ ಮುಂದೆ ಯಾವಾಗ ಇದು ಮಾಡೋದು?
ಸರ, ಅದೇ ನಾವು ಹೇಳ್ತಾ ಇದ್ವಿ. ಈಗ ನಾವು ಈಗೆಲ್ಲ ಸಂಘಟನೆ, ಹಲವಾರು ಸಂಘಟನೆ ಮುಖಂಡರು ನಾವೆಲ್ಲ ಕೂತ್ ನಾವು ಮೀಟಿಂಗ್ ಮಾಡ್ತೀವಿ. ನಾವು ಮೊದಲು ಹೋಗಿ ಬೆಳಗಾವಿ ಗೃಹ ಇಲಾಖೆ ಆಗಿರ್ಬೋದು ಅಥವಾ ಅಬಕಾರಿ ಇಲಾಖೆಗೆ ನಾವು ಮನವಿ ಕೊಡ್ತೀವಿ. ಮನವಿಗೆ ಏನಾರ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಾವು ಒಂದು ದಿವ್ಸ ಡೇಟ್ ಹೇಳ್ತೀವಿ, ಆ ದಿವ್ಸ ನಾವು ಹೋರಾಟ ಮಾಡ್ತೀವಿ.
ಮಾರಾಟ, ಆಮೇಲೆ ಜೂಜಾಟ, ಮಟ್ಕ, ಇವು ಮೂರು ತತ್ಕ್ಷಣ ಸರ್ಕಾರ ಭಾಳ ಗಂಭೀರವಾಗಿ ಎಚ್ಚರ ತಗೋಬೇಕು.
ಚೂಸ ಗಂಭೀರ
ಇನ್ನು ಜಾಸ್ತಿ ಏನು ಹೇಳಂಗಿಲ್ಲ.
ಇಲ್ಲದೆ ಹೋದ್ರೆ
ಇವತ್ತು ಪ್ರೆಸ್ ಮೀಟ್ ಕರೆದಿದ್ದ ಅದಕ್ಕೆ ಕರೆದಿದ್ರು ನಮ್ಮ ಅಧ್ಯಕ್ಷರು, ಅದಕ್ಕೆ ನಾವು ಬಂದಿದ್ದೀವಿ.
ಇಲ್ಲದೆ ಹೋದ್ರೆ
ಮುಂದಿನ ದಿನಮಾನದಾಗ ಇವು ಏನಾರ ಬಂದ್ ಆಗಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತು ಅಂಥೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಈ ಸಮಯದಲ್ಲಿ.
ಏನು ಇವತ್ತು ನಾವು ಮಾಧ್ಯಮಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪ ಅಂದ್ರೆ, ಇವತ್ತಿನ ದಿವಸ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹೇರಾಕ ಇಚ್ಛೆ ಪಡ್ತೀನಿ. ಏನು ವಿಷಯಪ್ಪ ಅಂದ್ರೆ, ಒಂದು ಅಬಕಾರಿ ಇಲಾಖೆಗೆ, ಒಂದು ಗೃಹ ಇಲಾಖೆಗೆ ನಾನು ಒತ್ತಡ ಹೇರಕ್ಕೆ ಇಚ್ಛೆ ಪಡ್ತೀನಿ. ಏನಪ್ಪ ಅಂದ್ರೆ ಅಬಕಾರಿ ಇಲಾಖೆಗೆ ಏನಪ್ಪ ಒತ್ತಡ ಅಂದ್ರೆ, ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಿ ಅತಿಕ್ರಮವಾಗಿ ಸರಾಯಿ, ಧೂಮಪಾನ ಪಟ್ಟಿ ಅಂಗಡಿಯಲ್ಲಿ ಆಗಿರ್ಬೋದು, ಕಿರಾಣಿ ಅಂಗಡಿ ಆಗಿರ್ಬೋದು, ಡಾಬಾ ಆಗಿರ್ಬೋದು, ಅದೇ ಅಲ್ಲದೆ ಮುಚ್ಚು ಮರೆ ಇಲ್ಲದೆ, ಕದ್ದು ಮುಚ್ಚಿ ಇಲ್ಲದೆ ರಾಜಾರೋಷವಾಗಿ ಅತಿಕ್ರಮವಾಗಿ ಮದ್ಯ ಮಾರಾಟ ಮಾಡತ್ತಾರೋ. ಇದರಿಂದ ನಮ್ಮ ಎಲ್ಲ ಯುವಕರ ಹಾಳಾಗತ್ತಾರೋ. ದಯಮಾಡಿ ಈ ಸಂಬಂಧಪಟ್ಟ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಸರ್ಗೆ ಮನವಿ ಮಾಡ್ಕೋತೀನಿ, ತತ್ಕ್ಷಣ ಇಂಥವ್ರ ಮ್ಯಾಲ ಕ್ರಮ ಆಗಬೇಕು. ತತ್ಕ್ಷಣ ಗ್ರಾಮದಲ್ಲಿ ಮಾರ್ತಕ್ಕಂಥ ಎಲ್ಲ ಮದ್ಯಪಾನ ಅಂಗಡಿಗಳನ್ನು ಬಂದ್ ಮಾಡಿಸ್ಬೇಕಂತೇಳಿ ಆಗ್ರಹ ಮಾಡ್ತೀನಿ. ಅದಕ್ಕದು ಇಸ್ಪೀಟ್ ಆಗಿರ್ಬೋದು, ಇನ್ನೂ ಹಲವಾರು ಯುವಕರು ಆತ್ಮಹತ್ಯೆ ಮಾಡ್ಕೋತಾರ. ಅದಕ್ಕೆ ಗೃಹ ಇಲಾಖೆ ಏನು ಕಣ್ಣು ಮುಚ್ಕೊಂಡು ಕುಳಿತಿದೆಯನ? ದಯಮಾಡಿ ಇದಕ್ಕೆ ಕಡಿವಾಣ ಹಾಕಬೇಕು. ಕಡಿವಾಣ ಏನಾರ ಹಾಕದೇ ಇದ್ರೆ ನಮ್ಮ ರೈತ ಸಂಘದ ವತಿಯಿಂದ ಆಗಿರ್ಬೋದು, ರಕ್ಷಣಾ ವೇದಿಕೆ ವತಿಯಿಂದ ಆಗಿರ್ಬೋದು, ದಲಿತ ಪರ ಸಂಘಟನೆ ವತಿಯಿಂದ ಆಗಿರ್ಬೋದು, ಇನ್ನೂ ಹಲವಾರು ಸಂಘಟನೆಗಳ ವತಿಯಿಂದ ಆಗಿರ್ಬೋದು, ಉಗ್ರವಾದ ಹೋರಾಟ ಮಾಡ್ತೇವೆ ಎಂದೇ ಎಚ್ಚರಿಕೆ ಕೊಡ್ತೇನೆ ಈ ಸಂದರ್ಭದಲ್ಲಿ.
ಎಲ್ಲೆಲ್ಲಿ ಇದು ಮಾಡಾರ?
ಇಡೀ ಕರ್ನಾಟಕದಾದ್ಯಂತ ಐತ್ರಿ ಅದು.
ಈಗ ಈಗ ಕರ್ನಾಟಕದ ಅಂದರೆ ಇಲ್ಲಿ ನಾವು ಫಸ್ಟ್ ಗೋಕಾಕ್ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಈಗ ನಮ್ಮ ಬೆಳಗಾವಿ ಜಿಲ್ಲಾದಾಗ ಬರ್ತಕ್ಕಂಥ ಹದಿನಾಲ್ಕು ತಾಲೂಕದಲ್ಲಿಯೂ ಕೂಡ ನಾವು ಈ ಇದನ್ನು ಬಂದ್ ಮಾಡ್ಸೋಕೆ ನಾವು ಹೋರಾಟ ಮಾಡಾರ, ಮುಂದಾದರೂ ಮಾಡ್ತೀವಿ, ಬಂದ್ ಮಾಡಿಸೇ ಮಾಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹೋರಾಟ ಮಾಡತ್ತ.
ನನ್ನ ಹೆಸರು ಶಿವಾನಂದ ಇಳಿಗೇರ್ ಅಂತ, ರೈತ ಸಂಘ ಅಧ್ಯಕ್ಷರು.